ಏನ್ ಮಾಡಾಕತ್ತಿದ್ದೆ ಒಳಗ? ಎಷ್ಟೊತ್ತಾಯ್ತು? ಹಾ, ಅವಾಗಿಂದ ಅದನ್ ತರ್ತೀನಿ ಇದನ್ ತರ್ತೀನಿ ಅನ್ನತ್ತಿ ನನಗರ ಹೊಟ್ಟೆ ಹಸ್ತಿತ್ವ. ಇನ್ನ ಏನು ತರಕ ಮೇಳಿಲ್ಲ. ಇಲ್ಲ ಅವ ಇವತ್ತೊಂದಿಟ್ಟ ಲೇಟ್ ಆಯ್ತು. ಮುಂಜಾನೆ ನೀರ್ ಬಂದಿದ್ದು ತಂಗಿ, ನೀರ್ ನೀರ್ ತುಂಬೋದು, ಮನೆ ಕಸ ಹುಡುಗೋದು ಎಲ್ಲಾ ಮಾಡಿದ್ರೆ ಲೇಟ್ ಆಯ್ತು. ಮಾಡಿಟ್ಟೆ ಮಾಡ್ಬೇಕಂದೆ ಹಂಗ ಬಂದ ಬಿಟ್ಟಲ್ಲ ನೀರ. ಹಂಗಾಗಿ ಅದಕ್ಕ ತುಂಬಿಟ್ಟ ಒಲಿ ಮೇಲೆ ಇಟ್ಟಿದ್ನವ, ಅದೇನ ಇದನ್ನ ಆಗ್ಲಿಲ್ಲ. ಅದ್ರ ಸಂಬಂಧ ಮಾಡಿ ನೀರ್ ತುಂಬಿ ಮಾಡಿದ್ರೆ ಆಯ್ತತ್ ಇಟ್ಟಿದ್ದೆ. ಹಂಗ ನೋಡ್ಕೋತ ಅದನ್ನ ಮಾಡತ್ತೀನಿ. ಮತ್ತ ಅದಕ್ಕೆ ಸ್ವಲ್ಪ ಲೇಟ್ ಆಯ್ತಾ, ಸಜ್ಜಕ ಇಟ್ಟಿನಿ, ತಂದ್ ಕೊಡ್ತೀನಿ. ಹಾಯ್ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ನೀವು ಅನ್ಕೊಂಡಿರೋ ಎಲ್ಲಾ ಕಾರ್ಯಗಳು ನೆರವೇರ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ಈಗ ನಾನು ಏನ್ ತೋರಿಸ್ತಾ ಇದ್ದೀನಿ ಅಂದ್ರೆ, ನನ್ನ ಮಗಳು ಆರ್ತಿ ಡೆಲಿವರಿ ಆಗಿದ್ದು ನಾನು ತೋರ್ಸತ್ತೀನಿ. ಯಾಕಂದ್ರೆ ಎಲ್ಲಾ ವಿಡಿಯೋಸ್ದಾಗೂ ಬರೀ ಅದೇ ಈಗ ಡೆಲಿವರಿದು ನಾಮಕರಣ ಅದೇ ತೋರ್ಸಿದ್ರೆ ನಿಮಗೂ ಬೇಜಾರಾಗ್ತೈತಿ. ಹಂಗಾಗಿ ನಾನು ಡೈರೆಕ್ಟ್ ಇದನ್ನ ತೋರ್ಸತ್ತೀನಿ. ಆಕಿಗೆ ಹೆಣ್ಮಗು ಆಗಿರ್ತೈತಿ. ಆಯ್ತಾಯ್ತು, ತಂದ್ ಕೊಡು. ನೀ ಹಂಗ ಮಾತಾಡ್ಕೊತ ನಿಂದ್ರ ಬೇಡ, ಹೊಟ್ಟೆ ಹಸ್ತೈತಿ ನನಗ್. ತಂದ್ ಕೊಡೋದ್ ಆಗೈತಿ ಏನ ಮತ್ ಹೊತ್ಗಿತ್ತಿತ್ ನೋಡ್ ಹೋಗ್.
ಏನ್ ಮಾಡಕತ್ತಿ ಆರ್ತಿ? ಏನ್ ಮಾಡಕತ್ತಿ? ಏನ್ ನಕ್ಷ ನಿನ್ ಮಗಳು?
ಏನಿಲ್ ನೋಡಣ್ಣ, ಸುಮ್ ಮಕ್ಕೊಂದ.
ರಾತ್ರಿ ಯಾಕೊಂದಿಟ್ಟು ಕುಯ್ಕು ನಡ್ಸಕತ್ತಿದ್ಲಲ್ವ, ನನಗೂ ಎಚ್ಚರಾಗಿತ್ತು. ಬರುವಂತ ಯಾವ ಇಲ್ಲ ಹೊತ್ಕೊಂಡ್ ನೀನ್ ಹೋಗ್ ಗೊತ್ತಂದ್ಲು. ಅದಕ್ ನಾನು ಹೋದೆ.
ಹ್ಮ್, ನಾ ಒಂದಿಟ್ಟು ಹೊಟ್ಟೆ ಸೆಂಟ್ಲಿ ಹಂಗ ಮಾಡ್ತಾಳ, ಆಮೇಲೆ ಮತ್ ಗಪ್ಪಕ್ಕ ಹಾಲು ಕುಡ್ಸಿದ್.
ಏನ್ ಮಾಡತ್ತಿ ಒಳಗ? ಒಂದಿಟ್ಟು ಚಾ ತಂದ್ ಕೊಡು. ಇವ ನನಗೂ ಹಂಗೆ ಒಂದ್ ವಾಟಿ ಚಾ ತೊಂಬ. ನನಗೂ ಯಾಕೆ ಕುಡಿಯಂಗ ಅನ್ಸುತ್ತೆ ತಂಡಿ ಮುಂಜಾನೆ ಎದ್ದು.
ಅಯ್ಯ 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 ಅಯ್ಯ, ನನಗ ಸಾಕ್ ಸಾಕಾಗತ್ತೈತ್ ನೋಡು. ಹಾ, ಒಂದ್ ಒಂದ್ ಹೊತ್ತ ನನಗ ರೆಸ್ಟ್ ಅನ್ನೋದ್ ಸಿಗಲ್ಲಾಗೈತಿ. ವಿಶ್ರಾಂತಿ ಅನ್ನೋದೇ ಇಲ್ಲ ಮನ್ಸಿಗೆ. ಹಾ, ಒಬ್ರು ಚಾ ತೊಂಬ ಅಂತ ಹೇಳ್ತೀರಿ, ಅಕ್ಕ ನಿಮ್ಮ ಅಪ್ಪ ಹೇಳ್ತಾನೆ, ಈ ಕಡೆ ನೀ ಹೇಳ್ತಿ, ಈ ಕಡೆ ಆರತಿ ಮಾಡ್ಕೊಡ್ಬೇಕು. ಏನಂತ ಒಬ್ಬಕ್ನೆ ಬಡ್ದಾಡ್ಬೇಕು ನಾ? ಹಾ, ಎಷ್ಟ್ ಎತ್ತರ ಬಡ್ದಾಡ್ಬೇಕು? ಯಾರ ಮುಂದ್ ಹೇಳ್ಬೇಕು, ಯಾರ ಮುಂದ್ ಬಿಡ್ಬೇಕು? ಮುಂಜಾನೆ ಎದ್ದಾಗಿಂದ ಒಬ್ಬೇಕ್ನೆ ಬಡ್ದಾಡ್ಬೇಕು.
ಸುಮ್ ಹಂಗ ಮಾಡು ಬದ್ಲಿ ಬೇ ಸಂತಗೊಂದ್ ಮದ್ವಿ ಮಾಡ್ಬಿಡುವಲ್ಲ. ಹಾ, ಇನ್ನೊಬ್ಬ ಸೊಸಿ ಬರ್ತಾಳ, ನಡಿತೈತಿ, ಕೈ ಕೈಯಾಗ ಏನ್ರ ಒಂದಿಟ್ಟು ಹೆಲ್ಪ್ ಮಾಡ್ತಾಳ.
ಅಪ್ಪ, ಹ್ಮ್, ಅದೊಂದಿಟ್ ಕಡಿಮೆ ಐತತ್ತೆ ನೋಡಾಕ್ ಹೋಗಿದ್ದೀವಲ್ಲ, ಆಯ್ತಲ್ಲ, ಮತ್ತೇನ್ ಮಾಡ್ಬೇಕಿನ್ನ? ಹಾ, ಏನ ಇಷ್ಟಪಟ್ಟು ಮಾಡ್ಕೋಬೇಕು ಸಸಿನ ಅಂತಂದ್ರ ಅದು ಎಲ್ಲ ಹೊಳ್ಯಾಗ ಹುಂಚೆನ್ ತೊಳ್ದಂಗ ಆಯ್ತು. ಮತ್ತೇನ್ ಮಾಡ್ಕೋತಿನ?
ಏ ತೆಗಿ ತೆಗಿಬೇ, ಎಲ್ಲಾನು ಹಂಗೆ ಆಕಾವನ. ಹಾ, ಈಗ ಎಷ್ಟ್ ಎಷ್ಟ್ ಮಂದಿಗೆ ಕನ್ಯಾ ನೋಡಕ್ ಹೋಕಾರ, ವರ ನೋಡಕ್ ಹೋಕಾರ, ಅವ್ರಿಗೆ ಇಷ್ಟ ಆದ್ರೆ ನಮಗ್ ಇಷ್ಟ ಆಗಲ್ಲ, ನಮಗ್ ಇಷ್ಟ ಆದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಹಿಂಗ್ ಕೂಡ್ ಬರ್ಬೇಕಂದ್ರೆ ಒಂದಿಟ್ಟು ಟೈಮ್ ಹಿಡಿತೈತಿ. ನೀ ಅದನ್ನ ಬರೀ ಹಿಂಗಾಯ್ತು ಹಂಗಾಯ್ತು ಅನ್ಕೋತ ಕೂತ್ರೆ ಅದೊಂದ್ ಹಂಗಾಗೈತಿ ತಂದ್ ಎಲ್ಲಾನು ಹಂಗ ಹಾಕಿರ್ತಾವನ.
ಬೇ ಎಲ್ಲಾನು ಹಂಗೆ ಆಕ್ಕವನ. ತಲೆಗಿನ್ ತೆಗದ್ ಹಾಕ್ ಮೊದಲ್ ಅದನ್. ಬರೇ ಹೊಳೆ ಮೊಳೆ ಅದ್ನೇ ಇಟ್ಕೊಂಡ್ ಕುಂದಿರ್ತಿ ತಲ್ಯಾಗ. ಅದೊಂದ್ ಹಂಗಾಗೈತಂದ್ರ ಮತ್ ಇವು ಎಲ್ಲಾನು ಹಂಗೆ ಆಕ್ಕವ ನಿಂದು ತಲ್ಯಾಗ ಅದು. ಹ್ಞೂ, ಹಂಗೆ ಅನಸ್ತೈತಿ. ಮತ್ ನೋಡಿ ಇಲ್ಲಿ ಎಲ್ಲಾ ಇದು ಆಗಿ ಲಾಸ್ಟಿಗೆ ಹೆಂಗಾಯ್ತದ.
ನೀ ಮಾಡಿದ್ದಕ್ಕೆ ಆಗಿತ್ತು ತಗೋದು.
ಹ್ಮ್, ನೀವಪ್ಪ ನನ್ ಹೊಟ್ಟೆ ಉರ್ಸಕ ಕಡಿಮೆ ಇದ್ದಿ ನೋಡು. ಆ ಶತ್ರು ಎಲ್ಲಿ ಅಂದ್ರ ಮನ್ಯಾಗೆ ಅದಾರ ಅಂದಂಗ ಆಯ್ತದ. ಶತ್ರು ಕಹಾ ಹೇ ಅಂದ್ರ ಬಗಲ್ ಮೇ ಹೇ ಅಂದಂಗ ಆಯ್ತು.
ಏ ಬಾ ಇಲ್ಲಿ ಒಂದಿಟ್ಟು.
ಹ್ಮ್, ಇನ್ ನೋಡ್ ನಿಮ್ಮ ಅಪ್ಪನಂದ್ರ ಈ ಕಡೆ ನಿಂದ ಕೇಳ, ಏನ್ ಆ ಕಡೆ ಕೇಳ, ಯಾ ಕಡೆ ಬಡ್ದಾಡ್ಬೇಕು. ಯಾಕ್ರಿ ಒಂದೀಟ್ ತಡ ಆಗ್ಬಾರ್ದು ನೋಡಿ ನಿಮಗ. ಆ ಚಾ ತಂದ್ ಕೊಡುದು ಅಲ್ಲಿ ತಡಾಕಿಲ್ಲ ಅಂದ್ರೆ ಬಾ ಇಲ್ಲಿ ಬಾ ಇಲ್ಲಿ ಅಂತ ಕರೆದೇ ಕರಿತೀರಿ. ಈ ಕಡೆ ಬಡ್ದಾಡ್ಲಿ. ಹಾ, ಈ ಕಡೆ ಆರ್ತಿ ಕಡೆ ನೋಡ್ಬೇಕು, ಈ ಕಡೆ ಶೇಖು ಇದ್ರವ ಚಾ ತರ ಕೊಡೋತನ, ಈ ಕಡೆ ನೀವ್ ಅಂತೀರಿ. ಹಾ, ಯಾರಿಗ ಕೊಡ್ಲಿ ನಾನು?
ತಡಿ ತಡಿ, ಒಂದಿಟ್ಟು ಪುರ್ಸತ್ ಇರೋದಿಲ್ಲ ನೋಡ್ ನಿನಗ. ಹಂಗೆ ಸಿಟ್ಟು ಮೂಗಿನ ಮೇಲೆ ನಿನಗ. ನಾ ಕರ್ದಿದ್ದು ಚಾ ತಗೊಂಬಾ ಅಂತ ಕರ್ದಿಲ್ಲ ನಿನಗ, ಒಂದ್ ವಿಷಯ ಹೇಳೋದಿತ್ತು ಕರ್ದೀನಿ.
ಏನು ಅದೇ ಕೆಲ್ಸಕ್ ಬಾರದಕ್ಕ ಹೇಳ್ಕೊಟ್ ಕುಂದಿರ್ತೀರಿ, ಮತ್ತೇನ್ ಹೇಳ್ತೀರಿ?
ಕೆಲ್ಸಕ್ ಬಾರದ್ದ ಹೇಳಿಂದ ಆಮೇಲೆ ಕೆಲ್ಸಕ್ ಬಾರದೇನ್ ಕೆಲ್ಸಕ್ ಬರುದ ಅಂತ ಹೇಳ. ಸಂತುಗ ಒಂದು ವರ ಕನ್ಯೆ ಬಂದೈತಿ, ಅದಕ್ಕ ನೋಡ್ಕೊಂಡ್ ಬರೋಣತ್ತ. ಆ ಚಲೋ ಐತಿ ಅಂತಂದಾರ, ನೋಡ್ಕೊಂಡ್ ಬರೋಣ.
ಏನ ಕನ್ಯೆ ನೋಡುದ? ಏನ್ ಕನ್ಯೆ ನೋಡುದ್ ಬೇಡ, ಏನೇನು ಬೇಡ. ಆ ಅವ ಯಾರ ಮೊದಲ್ ತೋರ್ಸಿದ್ನಲ್ಲ ಅವನೇ ಹೇಳ ಈಗ. ಆ ಮತ್ ಅದೊಂದ್ ಎಡವಟ್ ಹಿಡಿಸಿದ, ಮತ್ ಅಂತದೇ ಒಂದು ಕಮಿಷನ್ ಆಸೆಗೆ ಅಂತದ್ರ ತೋರಿಸಿ ಮತ್ ಅದನ್ನೊಂದು ಮಂದ್ಯಾಗ ಆಸೆ ಮಾಡಿಡ್ಬೇಕಂತ ಕೂತಾನ. ಏನ್ ಬೇಡ ಬೇಡ, ಯಾ ಕನ್ಯೆ ಬೇಡ, ಏನ್ ಬೇಡ.
ಯಾಕ ಕನ್ಯೆ ಬೇಡ ಏನ್ ಬೇಡ ಅಂದ್ರ ಏನ್ ಮದಿ ಮಾಡ್ಲಾರ ಹಂಗೆ ಕುಂದ್ರಸ್ತೇನ ಮಗನ? ಹಾ, ಇನ್ನೆಲ್ಲಾರು ಹಂಗ ಮಾಡ್ತಿರ್ತಾರ.
ಮದ್ವೆ ಆಗ್ಲಾರ ಹಂಗೆ ಇದ್ರು ಸರಿ, ನಾ ಮದ್ವೆ ಮಾಡುದಿಲ್ಲ ಅವನಿಗೆ.
ಯಾವ ಒಂದಿಟ್ಟು ಸುಮ್ ಇರುದ್ ಕಲಿ. ಹಾ, ಎಲ್ಲಾನು ಹಂಗೆ ಆಗ್ತಾವ ಅಂದ್ರ ಒಂದಾಗಿತ್ತಂದ್ರ ಎಲ್ಲಾನು ಹಂಗೆ ಆಕಾವ ಅರ್ಥ ಅದು. ಒಂದಿಟ್ಟು ಸುಮ್ ಕುಂದ್ರು. ಯಾರಪ್ಪ ಯಾರು ಹೇಳ್ಯಾರ ನಿನಗಿದು ಕನ್ಯೆ? ಏನಿಲ್ಲಪ್ಪ, ನಾನು ಅಲ್ಲಿ ಹೊಲಕ್ಕ ಗೊಬ್ಬರ ತಗೊಂಬರಕ್ ಹೋಗಿದ್ದೆ. ಅಲ್ಲಿ ಅವರು ಒಬ್ರು ಪರಿಚಯ ಇದ್ರು. ಹಿಂಗ್ರಿ ಅವ್ರ ದೋಸ್ತನ್ ಕಡೆನೇ ಅಂತ ಅಲ್ಲಿ ಗೊಬ್ಬರದ ಅಂಗಡಿಗೆ ಇರೋರು. ಅವ್ರ ಏನಂದ್ರು, ಇಲ್ರಿ ನಮ್ ಹಿಂಗ್ ನಮ್ ಕಡೆ ಒಂದ್ ಕನ್ಯೆ ಐತಿ ನೋಡಾಕತ್ತೀವಿ, ಹೊರ ಇದ್ರ ಹೇಳ್ರಿ ಅಂತಂದ್ರು. ಆ ಅಷ್ಟೇನ್ ಬಾಳ್ ಕೊಡ್ ತಗೊಳ್ದು ಅದು ಇದು ಏನ್ ಮಾಡಲ್ರಿ ಅವ್ರು, ಈ ಅಟ್ರ ಪುರ್ತಿನೇ ಅದಾರ. ಆ ಮತ್ತ ಆ, ತೀರಾ ಹಂಗೂ ಇಲ್ಲ ತೀರಾ ಹಿಂಗೂ ಇಲ್ಲ, ಮತ್ತೆ ವರ ಇದ್ರ ಹೇಳ್ರಿ ಯಾವ್ದ್ರ ನಿಮ್ಮೂರ್ ಕಡೆ ಅಂದ್ರು. ಆಯ್ತ್ ಹೇಳ್ರಿ ಹೇಳ್ತೀನಿ, ಮತ್ತೆ ಅಡ್ರೆಸ್ ಗಿಡ್ರೆಸ್ ಎಲ್ಲಾ ಕೊಡ್ರಿ, ಮತ್ತೆ ನಮ್ ಮಗನೇ ಅದಾನ ತಂದಿನಿ, ಹಂಗಾದ್ರ ಚಲೋನೇ ಐತಲ್ರಿ, ಏನ್ ಮಾಡ್ತಾನ ಹಂಗ ಹಿಂಗ ಅಂತ ಕೇಳಿದ್ರು ಹೇಳಿನಪ್ಪ. ಮತ್ತ ಒಂದ್ಸತಿ ನೋಡ್ಕೊಂಡ್ ಬರಕ್ ಏನಾಕೈತಿ ಹಿಂಗ ತಾಣೋ ನಿಮ್ಮವ್ವ. ಹೌದನಪ್ಪ, ಬೇಷ್ ಐತಲ್ಲ, ಒಂದ್ ಸತಿ ನೋಡ್ಕೊಂಡ್ ಬಂದ್ರೆ ಏನಾಕೈತಿ, ನೋಡ್ಕೊಂಡ್ ಬಂದ್ರೆ ಏನ್ ಫಿಕ್ಸ್ ಆಗಿ ಬಿಡ್ತೈತನ? ಇಷ್ಟ ಆದ್ರೆ ಹ್ಞೂ ಅನ್ನೋದು, ಇಲ್ಲ ಅಂದ್ರೆ ಇಲ್ಲ. ಅವ್ರಿಗೆ ಇಷ್ಟ ಆಗ್ಬೇಕು, ನಮಗ್ ಇಷ್ಟ ಆಗ್ಬೇಕು, ಮತ್ತೆ ಎಲ್ಲ ಇಷ್ಟ ಆಗಿ ಜಾತಕ ಕೂಡ್ ಬರ್ಬೇಕು, ಎಲ್ಲಾ ಹಂಗ ನೋಡ್ಕೊಂಡ್ ಬರುದ್ರೆ ಎಲ್ಲ ಆಗಿ ಬಿಡ್ತಾವನ. ಹಾ, ನಿಂತ್ರು ಪುರ್ಸತ್ಲಿ. ಹ್ಮ್ ಈಕೆ ಅವ್ವ ಬೇಕಿ ಅಲ್ಲ, ಬೇಗ ಒಂದ್ಸತಿ ನೋಡ್ಕೊಂಡ್ ಬಂದ್ರೆ ಏನಾಕೈತಿ ಹೇಳ್ಬಿಡ್ಪ. ಒಂದ್ಸತಿ ನೋಡ್ಕೊಂಡ್ ಬರೋಣ, ನಾ ಸಂತು ಹೇಳ್ತೀನಿ. ಅದು ಏನ್ ಹುಡುಗಿ ನಾ ಈಗ ಹೇಳಾಕತ್ತೀನಿ, ಏನಾರ ಹುಡುಗಿ ಇಷ್ಟ ಆಗಿಲ್ಲ ಮಾಡಿಲ್ಲ ಅಂದ್ರೆ ಅವ್ನಿಗೆ ಒತ್ತಾಯ ಮಾಡಕ್ ಹೋಗ್ಬೇಡ್ರಿ. ಇವ ಮೊದಲು ಇಲ್ಲ ನಿನಗೆ ಹೇಳ್ತೀನಿ, ಅವ್ನಿಗೆ ಏನಾರ ಇಷ್ಟ ಆಗಿಲ್ಲ ಮಾಡಿಲ್ಲ ಅದು ಐತಿ ಇದು ಐತಿ ಅಂತಂದ್ ನೀ ಏನಾರ ಮತ್ತ ಅವ್ನಿಗೆ ಒತ್ತಾಯ ಮಾಡುದು ಅದು ಮಾಡುದು ಮಾಡಿದಿ ಅಂದ್ರೆ ನೋಡ್ಬೇಕು.
ನಾ ಯಾಕ್ ಒತ್ತಾಯ ಮಾಡಕ್ ಹೋಲಿ, ಎಲ್ಲ ಅವನಿಗೆ ಚಲೋ ಆಗ್ಲತ್ತೆ ಮಾಡ್ರಿ, ಅದು ಹಂಗಾಯ್ತು ನೋಡು ಎಂತ ತೆಗೆದ್ ಮಾಡ್ತೀರಿ, ಹೆಂಗ್ ಚಂದ ಇರ್ತಾನ, ನಾನು ಇಲ್ಲೇ ಕಣ್ಣಾರೆ ಇರ್ತೀನಲ್ಲ ನೋಡ್ತೀನಿ. ಮಾಡ್ರಿ ಮಾಡ್ರಿ, ತಂದಿ ಮಗ ಏನ ಬಾ ಸಪೋರ್ಟ್ ಮಾಡಿ ಮಾತಾಡತ್ತೀರಿ, ಮಾಡ್ರಿ.
ಆಯ್ತಪ್ಪ, ನೀ ಅವನ್ ತಲೆ ಹಾಕೋಬೇಡ, ಹೇಳ್ಬಿಡು ಅವ್ರಿಗೆ ನಾಳೆ ಹೋಗಿ ಬರೋಣತ್ತಂತ. ನಾಳೆ ಹಂಗು ನನ್ ಸೂಟಿ ಸೂಟಿ ಹಾಕಿ ನಾನು ಹೋಗಿ ಬರೋಣತ್ತ, ಏನೇನ್ ಆಕೈತಿ ಮುಂದಿನ ನೋಡ್ ಸಂತು ಅಂತ ಹೇಳ್ತೀನಿ.
ಹ್ಮ್ ಹ್ಮ್ ನೋಡ್ ಬರಾಕತ್ರಿ. ಮತ್ ಈಗ ಅಲ್ಲ ಬಗಾನೆ ಪಟ್ಟನೆ ಮತ್ತೇನಾರೇ ಆ ಕನ್ಯಪ್ಪ ಪಾಸ್ ಬಂದು ಮದಿ ಗಿದಿ ಇಟ್ರ ಈಗ ಹಂಗೂ ಆರ್ತಿ ಮನ್ಯಾಗ ಅದಾಳ, ತಂಗಿ ತಂಗಿನ್ ಬಿಟ್ಟು ಮಾಡೋದಿರ್ತೈತನ. ಹಾ ಮೊದಲ್ ಮನಿ ಹೆಣ್ಮಗಳದಾಳ ಆಕಿ, ಆಕಿನ್ ಮೇನೆ ಬೇಕು. ಈಗ ಹೆಂಗೂ ಅದಾಳ ಮನ್ಯಾಗ ಇರ್ತಾಳ, ನೀವ ಅಂತ ಆಕೇತಿ ಎಲ್ಲ ಮಾಡಿದ್ರಾಯ್ತು. ಒಂದ್ ತಿಂಗಳಿಗೆ ಹಿಂಗ್ ಎರಡ್ ತಿಂಗಳು ಬಿಟ್ಟು ಮದಿ ಇಟ್ಕೊಂಡ್ರಾಯ್ತು. ಹಾ ಈಗ ಹೇಳ್ರಿ, ಆ ಕನ್ಯಗಿನ ಯಾವ್ದಾರಪ್ಪ ಮತ್ ಪಾಸ್ ಬತ್ತ ಮಾಡ್ ತೆಗೆದ್ ಬಿಡಾಕ್ ಬರ್ತೈತಿ. ಮತ್ತ ಅದ ಅಲ್ದೆ ನಿನ್ ಹೆಂಡತಿನ ಕರ್ಕೊಂಬರೋ ವ್ಯವಸ್ಥೆ ಮಾಡಪ್ಪ.
ಎಷ್ಟ್ ದಿನ ಇರೋದು ಹಂಗೆ?
ಅಲ್ಲಿ ಬೇ ಎಲ್ಲಾ ಕಡೆ ಮೂರಾಗ ಐತಿ ಈಗ, ಅದಕ್ಕೂ ಸಾಣದೈತಿ, ಮತ್ತೆ ಹೆಂಗದು? ಈಗ ಆರ್ತಿ ಅಕ್ಕನ್ ಕಳಿಸ್ತೇನಿ.
ಅಯ್ಯ, ನಾವೆಲ್ಲ ಅವಾಗಿಂದ ಅವಾಗೆ ಬಂದೇವಳ, ಏನಾಗೋದಿಲ್ಲ. ಕರಸು ಇಲ್ಲೇನ್ ಅಂತ ಕೆಲಸ ಇರ್ತಾವ, ಏನ್ ಮಾಡ್ತಾನೆ ನೀ ಬಂದರೆ ಸುಮ್ಮನೆ ಅಪ್ಪ ಮಾಡ್ಕೊಂಡ್ ಮಾಡ್ಕೊಂಡು ಸುಮ್ಮನೆ ನಾಟಕ ಮಾಡ್ಕೊತ ಒಂದ್ ಮಾಡಿದ್ನಿಲ್ಲ, ಆಮೇಲೆ ಯಾಕೆ ಮಾಡ್ಲಿ ಅನ್ನೋದು ಮುಖ ಒಬ್ಸ್ಕೊಂಡ್ ಹೋಗಿ ಕುಂದಿರ್ತಾ.
ಆಯ್ತು ಅಭಿ, ನೋಡ್ತೀನಿ, ಫೋನ್ ಹಚ್ಚಿ ಕೇಳ್ತೀನಿ ಏನಂಬುದು ಅವ್ರಿಗೆ ಹೇಳ್ತೀನಿ. ಈಗ ಹೋಗಿ ಪಟ್ಟನೆ ಫೋನ್ ಹಚ್ಚಿ ಎಲ್ರು ಕರ್ಕೊಂಡ್ ಹೋಗ್ತೀವಿ ನಾವು ಹಂಗ ಹಿಂಗಂದ್ರ ಅವ್ರು ಮತ್ತೆ ಈಗ ಮುಗ್ಗಿ ಹಂಗತ್ತಾರ. ಮೊದ್ಲು ಫೋನ್ ಹಚ್ತೀನಿ, ಆಮೇಲೆ ನೋಡಾಕ್ ಬರ್ತೈತಿ. ಮೊದಲು ಸಂತಂದ್ರ ಇದಾಗ್ಲಿ, ಸಂತಂದ್ರ ಕರ್ಕೊಂಡ್ ಬರಾಕ್ ಬರ್ತೈತಿ. ಒಂದ್ ಸ್ವಲ್ಪ ಮದಿ ಗಿದಿ ಮುಖಂದು ಮಾತ್ ಬೇಕಾದ್ರೆ ಹೋಗಲ್ಯಾಕ.
ಆಯ್ತಾ, ಕೇಳು ಕೇಳಿ ಏನಂಬುದು ಹೇಳು.
ಹ್ಮ್ ಹ್ಮ್ ಆಯ್ತಾ, ಕೇಳ್ತೀನಿ, ಕೇಳಿ ಏನಂಬುದು ಹೇಳ್ತೀನಿ, ನೀ ತಲೆ ಕೆಡಿಸ್ಬೇಡ. ಆರ್ತಿ ಆರ್ತಿಯವ್ರ ಮನಿ ಕಡೆಯವ್ರು ಬಂದಿಲ್ಲ, ಆರ್ತಿಯವ್ರ ಗಂಡನ ಮನಿ ಕಡೆಯವ್ರ ಬಿ ಡೆಲಿವರಿ ಆದಾಗ ಅಲ್ಲಿ ದವಾಖಾನಿಗೂ ಬಂದಿಲ್ಲ, ಏನೂ ಇಲ್ಲ.
ಬಂದಿಲ್ಲಪ್ಪ, ಅವ್ರಿಗೆ ಔಷಧಿ ಅನ್ನೋದಿಲ್ಲ, ಅದಕ್ಕ ಬಂದಿಲ್ಲ ಅವ್ರು. ಅವ್ರಿಗೆ ಯಾಕ ಇರ್ತೈತಿ?
ಸುಮ್ ಕುಂದ್ರ ಬೇ, ನೀ ಬಂದಾಗ ಅವ್ರು ಬಂದಾಗ ಹೆಂಗ್ ಬೇಕಾದಂಗ ಮಾತಾಡ್ತಿದ್ರಿ, ಕಿವಿ ಬಿದ್ದೈತೆ ಅವ್ರಿಗೆ, ಅದಕ್ಕೆ ಬಂದಿಲ್ಲ ಅವ್ರು.
ಅಯ್ಯ, ಅದನ್ನೇನ್ ಇದು ಮಾಡ್ಕೊತ್ ಕುಂದಿರ್ತೈತೇನ ಈಗ? ನಮ್ಮನ್ ಬಿಡು, ಮಗಳನ್ನ ನೋಡಾಕ್ ಬರ್ಬೇಕಿಲ್ಲ.
ನೀ ಹೋಗಿದ್ದೇನ? ಆ ಶಿಲ್ಪಾ ಡೆಲಿವರಿ ಆದಾಗ ನೀ ಹೋದಿ, ಒಮ್ಮೆ ತೊಟ್ಲಾಕಕ್ ಹೋಗಿಯಲ್ಲ. ಹಾ ಹಾ ಸಾಕ್ ಬಿಡ್ರಿ ನಿಮ್ ಇಬ್ರು ಜಗಳ. ಇನ್ ಹಂಗೆ ನಾ ಒಂದನ್ನ ನೀ ಒಂದನ್ನ ಚಾಲು ಮಾಡ್ಬಿಡ್ತೀರಿ. ಈಗ ಸಾಕ್ ಬಿಡ್ರಿ, ಹೋಗಿ ಚಾ ತೊಂಬ ಒಂದಿಟ್ಟು. ಹಾ ಈಗ ಸುಮ್ಮನೆ ಅದನ್ನ ಇದನ್ನ ಉಪೇದ್ ಇಪ್ಪೇದ್ ತಕೊಂಡ್ ಹಾಳ್ಪುರನ್ ತಕೊಂಡ್ ಕುಂದ್ರಬೇಡ ಹಿಂದಿಂದ.
ಹ್ಮ್ ಆಯ್ತ, ಅದೇ ಕನ್ಯಾ ನೋಡಾಕ್ ಹೋಗುದ್ ಯಾವಾಗ ಏನು ಅಂತ ಹೇಳ್ರಿ, ಆ ಹೋಗಿ ನೋಡ್ಕೊಂಡ್ ಬರೋಣತ್.
ಅವಾಗ ಇವಾಗ ಯಾಕೆ ಮತ್ತ ಮತ್ತೆ ಯಾಕೆ ಮುಂದ್ ಹಾಕುದು? ಶುಭ ಶೀಘ್ರ ಅಂದ್ಬಿಡುದು, ನಾಳೆ ಹೋಗಿ ನೋಡ್ಕೊಂಡ್ ಬರೋಣ.
ಅಯ್ಯ, ಅವಾಗ ಇವಾಗ ಸುಭಾಷ ಶೀಘ್ರಮ್ ಅಂದ್ರ ಆ ಮನ್ಯಾಗ ಹಡದ್ ಹುಡುಗಿ ಐತಿ, ಅದನ್ನ ಬಿಟ್ಟು ಹೋಗಾಕ್ ಆಕೈತೇನ? ಹಾ, ಗಂಡ್ಮಕ್ಳಿಗೆ ನಿಮ್ಗೆ ಏನ್ ತಿಳಿದಿಲ್ಲ ಬಿಡುದಿಲ್ಲ, ಸುಮ್ ಮಾತಾಡದ ಮಾತಾಡ್ತೀರಿ. ಏನ ಹಿಂದ್ ಯಾರು ಅದಾರನ ಬಿಟ್ಟು ಹೋಗಾಕ?
ಹ್ಮ್ ಹ್ಮ್ ತಲಿ ಕೆಡಿಸಬೇಡ ಈಗ, ನೋಡು ನೀನಾ ಕೇಳ್ತೀನಿ, ಏನಾದ್ರು ಒಂದ್ ವ್ಯವಸ್ಥೆ ಮಾಡಕ್ ಬರ್ತೈತಿ, ವ್ಯವಸ್ಥೆ ಮಾಡಿ ಹೋಗಾಕ್ ಬರ್ತೈತಿ. ಈಗ ಸುಮ್ನೆ ಈಗ ಹಂಗೆ ಹೋಗ್ಬಿಡುದಂದ್ರ ನಾವ್ ಬಿಟ್ಟು ಹೋಗಾಕ್ ಆಗ್ತೈತೇನ? ಯಾರನ್ನಾರ ಒಬ್ರನ್ನ ನೋಡ, ಒಂದ್ ಹೋಗಿ ಒಂದ್ ತಾಸ್ನಾಗ ಹಿಂಗ್ ಬರುದು, ಅದೇನ್ ದೂರ ಊರಿಲ್ಲ, ಇಲ್ಲೇ ಆ ಒಂದ್ ಮೂರ್ ಕಿಲೋಮೀಟರ್ ಏನ ಐತಟ್ಟಿ. ಏನ ಎಲ್ಲಾರು ಏನೇನ ಡಿಸ್ಕಸ್ ಮಾಡಾಕತ್ತೀರಿ, ಏನ ಕನ್ಯಾ ನೋಡುದು ಹಂಗ ಹಿಂಗ ಅನ್ನಕತ್ತೀರಿ? ಬಂದೇನ್ ಸಂತು ಚಲೋ ಆಯ್ತು ನಿನ್ಗೆಪ್ಪ, ನಿನ್ ಬಗ್ಗೆನೆ ಕನ್ಯಾ ನೋಡುದು ಅದು ಇದು ಮಾತಾಡತ್ತಿದ್ವಿ, ಮತ್ತೆ ಯಾರದಾರ ನಮ್ಮ ಮನೆಗೆ ಕನ್ಯಾ ನೋಡಕ? ಅಪ್ಪ ಎಲ್ಲೇ ಒಂದು ಕನ್ಯಾ ನೋಡ್ಯಾನತ್ತ, ಚಲೋ ಐತತ್ತ, ಅದಕ್ಕ ನಾಳೆ ಹೋಗಿ ನೋಡ್ಕೊಂಡ್ ಬರೋಣ. ನನಗೂ ಯಾಕ ಚಲೋ ಅನ್ಸೈತಿ, ಹ್ಞೂ ಅಂದಿನಿ. ನೋಡು, ನಿನಗೇನ್ ಒತ್ತಾಯ ಮಾಡುದಿಲ್ಲಪ್ಪ ನನಗ ಕನ್ಯಾ ನೋಡುದು ಅನ್ನ ನಾ ಈಗ ಕಂಡೀಷನ್ ಮಾಡಿ ಹೇಳ್ತೀನಿ. ಮೊದ್ಲಿನ ಜೊತೆ ಮೊದ್ಲೇ ಪೈಲಾದ್ ಮಾಡಿದಲ್ಲ ಅವ್ವ, ಹಂಗ ನನಗೇನ್ರ ಇಷ್ಟ ಇಲ್ಲ ಒತ್ತಾಯ ಮಾಡಿದ್ರೆ ನಾ ಈಗ ಹೇಳ್ತೀನಿ, ಕಡಾ ಖಂಡಿತ ಆಗುದಿಲ್ಲ. ನಾ ಮದ್ವಿನ ಬಿಡ್ತೀನಿ ಹೊರತು ನಾ ಆಗುದಿಲ್ಲ. ನನಗೆ ಇಷ್ಟ ಆದ್ರೆ ಆಗಕ್ಕಿ ಆಗವ್ ನಾನು, ಅವ್ರಿಗೆ ಇಷ್ಟ ಆದ್ರೆ ಹ್ಞೂ ಅಲ್ಲಿ, ಅವ್ರಿಗೆ ಒತ್ತಾಯ ಮಾಡೋದು ಬೇಡ. ಆಯ್ತಾಯ್ತು, ನಾ ಎಲ್ಲಾ ಮಾತಾಡಿನ ಮನ್ಯಾಗ, ನೀ ತಲೆ ಕೆಡಿಸ್ಬೇಡ. ಏನ ಮೊದಲ ನಿನ್ ಮದ್ವೆ ಆಗುದಾಗ್ಲಿ, ಆಮೇಲೆ ಮುಂದಿನ ವಿಚಾರ. ನಿನಗೆ ಇಷ್ಟ ಇದ್ರೇನ ಮಾಡ್ತೀವಪ್ಪ, ಇಲ್ಲ ಅಂದ್ರೆ ಇಲ್ಲ. ನಾವು ಹೇಳಿ ಅವ್ನಿಗೆ ಒತ್ತಾಯ ಮಾಡಕ್ ಹೋಗ್ಬೇಡ ಹಂಗ ಹಿಂಗಂತ. ಅಲ್ಲ ನಿಮ್ ಮುಂದೆಲ್ಲ ಈಗ ಸುಮ್ಮ ಒಂದ್ ಆಮೇಲೆ ಹಂಗ ಮಾಡಿದ್ರೆ ನಾ ಆಗುದಿಲ್ಲ ನೋಡ, ನಾ ಈಗ ಹೇಳಿನಿ. ಇಲ್ಲ ಇಲ್ಲ, ನೀ ತಲೆ ಕೆಡಿಸ್ಬೇಡ, ನಾನ್ ನಿನಗ ಸಾಕ್ಷಿ ಕೊಡ್ತೀನಿ, ಆಯ್ತಿಲ್ಲ? ನಾನ್ ನಿನ್ ಪರವಾಗಿದ್ದೀನಿ. ಹ್ಮ್ ಹ್ಮ್ ಆಯ್ತಾ.
ಅಣ್ಣ ತಮ್ಮ ಎರಡು ಒಂದೇ ಅದಾವ. ಹ್ಮ್ ತಮ್ ತಾವ ಇವ ಇವಂದು ಶೇಖಡದ ಮೊದಲು ಇವಂದೇ ಸಪೋರ್ಟ್ ಐತೆ ಅವನಿಗೆ, ಅದಕ್ಕ ಅವ ಮಾಡ್ತಾನ. ಮನ್ನಿದು ಏನ ಇವೇ ಹಂಗ ಹಿಂಗ ಮಾಡಿ ತಪ್ಸ ಅನಿಸ್ತೈತಿ ನನಗ. ಯಾಕ ಇವ್ರ ಮೇಲೆ ಡೌಟ್ ನನಗ, ಹೇಳಾಕ್ ಬರೋದಿಲ್ಲ ಇವು.
ಸಾಕ್ ಸಾಕ್ ಬೈದಿದ್, ಹೋಗಿ ಚಾ ತೊಂಬ ಮೊದಲು.
ಊರ್ ಒಂದ್ ಹತ್ತಿದ್ರ ಉಡಾಗ ಒಂದ್ ಹತ್ತತ್ತ. ನನ್ ಗಂಡಗ್ ಚಾದ್ಯ ಮೊದಲ್ ಹತ್ತಿದ್ದು.
ಹ್ಮ್ ಹ್ಮ್ ಸಾಕ್ ಚಾಕ್ ತಂದ್ ಕೊಟ್ಟ ಆಮೇಲೆ ಏನ್ರ ಬೈತಿ ಬೈ.